ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲನೇಗೂ ಜೈ RCB, ಜೈ RCB. ಎಷ್ಟು ಸಾರಿ ಹೇಳಿದ್ರು ಸಾಲದು ಇವತ್ತಿನ ಪಂದ್ಯದ CSK ವಿರುದ್ಧ ಗೆದ್ದಿದ್ದಕ್ಕೆ ಯಾವ ರೀತಿಯಾಗಿ ಗೆದ್ರು. ಹಾಗೇನೆ ಇಲ್ಲಿ do places ನಮ್ಮ ತಂಡದ ಬಗ್ಗೆ, Virat Kohli ಬಗ್ಗೆ, ದಯಾಳ್ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೇ ನಾವು ಮೋಟಿವೇಶನ್ ಮಾಡಿದ್ರೇ ನಾವು ವಿಡಿಯೋ ಲೈವ್ ಆಗಿ ವಿಡಿಯೋ ತರೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂಥ ಪ್ರದರ್ಶನ ಬಂತು RCB ಕಡೆಯಿಂದ. ಇವತ್ತು ಟಾಸ್ ಸೋತರು ಕೂಡ ಮೊದಲ ಬ್ಯಾಟಿಂಗ್ ಮಾಡಲು ಒಂದು ಅವಕಾಶ ಸಿಕ್ತು. RCB big score ಕಲೆ ಹಾಕಿದ್ರು. 218 ಒಂದು ಸಂದರ್ಭದಲ್ಲಿ 150, 170, 180 ರನ್ ಆಗಲ್ಲ ಸಂದರ್ಭದಲ್ಲಿ ನಮ್ಮ RCB ಕಡೆಯಿಂದ ಗ್ರೀನ್ ಮತ್ತು ಪಟ್ಟಿದಾರರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಪಾರ್ಟ್ನರ್ಶಿಪ್ 30 ಎಸೆತಗಳಲ್ಲಿ 70 ರನ್ ಮಾಡಿದ್ರು. ಕೊನೆಯ 5 ಓವರ್ನಲ್ಲಿ 80 ರನ್ ಮಾಡ್ತಾರೆ ನಮ್ಮ RCBದವರು. ಹಾಗಾಗಿ ಒಂದು ಪವರ್ ಪ್ಲೇನಲ್ಲಿ 42 ರನ್ ಮಾಡ್ತಾರೆ. Do places ಅವರು 54 ರನ್ ಮಾಡ್ತಾರೆ. ಕೊಹ್ಲಿ 42 ರನ್, 47 ರನ್ ಮಾಡ್ತಾರೆ. ಗ್ರೀನ್ ಅವರು ಕೂಡ 37 ರನ್ ಮಾಡ್ತಾರೆ, 42 ರನ್ ಮಾಡ್ತಾರೆ. ಇಲ್ಲಿ ಪಟ್ಟಿದಾರ್ ಅವರು ಕೊನೆಯಲ್ಲಿ 16 ರನ್ ಮಾಡ್ತಾರೆ. ಮ್ಯಾಕ್ಸ್ವೆಲ್ ಸಖತ್ತಾದಂಥ ಬಿಗ್ ಸಿಕ್ಸರ್ ಕೂಡ ಬರುತ್ತೆ ನಮ್ಮ RCB ಕಡೆಯಿಂದ. ಇವಾಗ ಇನ್ನೊಂದು ದಾಖಲೆ ಏನಪ್ಪಾ ಅಂದ್ರೆ RCB ಕಡೆಯಿಂದ ನೋಡಬೇಕಾದ್ರೆ ಸಿಕ್ಸರ್ನಲ್ಲಿ ಈ ವರ್ಷ ಸಿಕ್ಸರ್ನಲ್ಲಿ ನಮ್ಮ ತಂಡನೇ ಹೊಡೆದಿದ್ದು. ಇವತ್ತು ಸಿಕ್ಸರ್ನಲ್ಲಿ 158 ಪ್ಲಸ್ ಇವತ್ತು ಸಿಕ್ಸ್ ಆಗಿದೆ ನಮ್ಮ RCB ಕಡೆಯಿಂದ. ಎರಡನೇ ಸ್ಥಾನದಲ್ಲಿ SRH ಇದ್ದಾರೆ, ಅವರು ಕೂಡ 146 ಸಿಕ್ಸ್ ಇದೆ. ಹಾಗಾಗಿ Virat Kohli ಕೂಡ ಒಂದು ದಾಖಲೆ ಬರೆದ್ರು, 708 ರನ್ ಮಾಡಿದರೆ 155 ಸ್ಟ್ರೈಕ್ ರೇಟ್ ಮುಖಾಂತರ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡಿದರೆ 14 ಇನ್ನಿಂಗ್ಸ್ನಲ್ಲಿ. ನಮ್ಮ RCBಗೆ ಎಲ್ಲರಿಗೂ ಒಂದು ಉತ್ತರ ಕೊಟ್ಟಿದ್ದಾರೆ Virat Kohli ಅವರು. ಇವತ್ತು ನಮ್ಮ RCBಗೆ ಖುಷಿ ಆಯ್ತು ಏನಪ್ಪ ಅಂದ್ರೆ ಮೊದಲ ಬ್ಯಾಟಿಂಗ್ ಮಾಡಿ 218 ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿ ಇಲ್ಲಿ ಯಾರಂದ್ರೆ CSK ಅವರು ಸಖತ್ತಾಗಿ 191 ರನ್ನಿಗೆ ನಿಲ್ತಾರೆ. 201 ರನ್ ಮಾಡಬೇಕಾಗಿತ್ತು ಅವರು ಕ್ವಾಲಿಫೈ ಆಗಬೇಕಾದ್ರೆ, ಅದು ಕೂಡ ಆಗಲ್ಲ. CSK ಸೋಲು ಅನುಭವಿಸ್ತಾರೆ, ಒಪ್ಕೋತಾರೆ, ನಾವು ಸೋತೀವಿ ಅಂತ ಕೂಡ ಒಪ್ಕೋತಾರೆ. ಗಾಯಕ್ವಾಡ್ 0 ಹೋಗ್ತಾರೆ. ಧೋನಿ ಒಂದು ಕೊನೆಯ ಓವರ್ನಲ್ಲಿ ಏನು ಕೆಲಸ, ಒಂದು ಔಟ್ ಆಗ್ತಾರೆ, ಒಂದು ಸಿಕ್ಸ್ ಹೊಡೆದು ಔಟ್ ಆದ ನಂತರ ಜಡೇಜಾ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಹೋದ ವರ್ಷ ಫೈನಲ್ನಲ್ಲಿ ಜಡೇಜಾ ಅವರು 2 ಎಸೆತಗಳಲ್ಲಿ 10 ರನ್ ಮಾಡಿ ಒಂದು ಫೈನಲ್ ಗೆಲ್ಲಿಸಿದ್ರು. ಆ ರೀತಿ ಇವಾಗ ಅದೇ ಸಿಚುವೇಶನ್ ಬಂದಿತ್ತು. ದಯಾಳ್ ಅವರು ಸಖತ್ತಾಗಿ ಬಾಲಿಂಗ್ ಮಾಡುವ ಸಂದರ್ಭದಲ್ಲಿ 10 ರನ್ ಬೇಕಾಗಿತ್ತು ಅವರಿಗೆ, ಕೇವಲ 2 ಎಸೆತಗಳಲ್ಲಿ 10 ರನ್ ಬೇಕಿತ್ತು. ಅದು ಒಂದು ಬಾಲ್ ಕೂಡ ಟಚ್ ಮಾಡಲ್ಲ ರವೀಂದ್ರ ಜಡೇಜಾ ಅವರು. ಇದು ನಮ್ಮ RCB ತಂಡಕ್ಕೆ ಪ್ಲಸ್ ಪಾಯಿಂಟು. ಹಾಗಾಗಿ ಇವತ್ತು ನಾವು ಗೆದ್ದಿದ್ದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಎಸ್ ದಯಾಳ್ ಅವರು. 16 ಅಂದ್ರೆ ಕೊನೆಯ ಓವರ್ನಲ್ಲಿ 16 ರನ್ ಬೇಕಾಗಿದ್ದಾಗ ಎಸ್ ದಯಾಳ್ ಅವರು ಒಂದು ಬರೀ 7 ರನ್ ನೀಡಿ ಒಂದು ಸೋಲು ಅನುಭವಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಗೆಲುವು ತಂದು ಕೊಟ್ಟರವರು ಇಲ್ಲಿ ಎಸ್ ದಯಾಳ್ ಅವರು. ಪ್ಲೇಯರ್ ಆಫ್ the match ಕೂಡ ಇಲ್ಲಿ do places ಆದರೂ ಕೂಡ do places ಏನು ಹೇಳ್ತಾರೆ ಅಂದ್ರೆ ಇವತ್ತಿನ ಪಂದ್ಯದಲ್ಲಿ Virat Kohli ಹಾವ ಭಾವ ಚೆನ್ನಾಗಿತ್ತು. ಅವರು ಒಂದು ಫೀಲ್ಡಿಂಗ್ ನೋಡಿದ್ರೆ ಸಖತ್ತಾಗಿ ಫೀಲ್ಡಿಂಗ್ ಮಾಡಿದ್ರು. ಬ್ಯಾಟಿಂಗ್ನಲ್ಲಿಯೂ ಕೂಡ ಒಳ್ಳೆ ರೀತಿ ಸಖತ್ತಲ್ಲಿ ಎಲ್ಲ ಆಟಗಾರರಿಗೆ ಒಂದು ಒಳ್ಳೆ ರೀತಿ ಹುರಿದುಂಬಿಸ್ತಾ ಇದ್ರು. ಅವರಿಂದನೇ ಇವತ್ತು ಗೆದ್ದೀವಿ ಅಂದರೆ ಇಲ್ಲಿ ಎಸ್ ದಯಾಳ್ ಅವರು ಕೊನೆಯ ಓವರ್ನಲ್ಲಿ ಮಾಡಿದಂಥ ಒಂದು ಸ್ಪೆಲ್ಲು ಇದು ತುಂಬ ಇಂಪಾರ್ಟೆಂಟ್ ಆದಂಥ ಸ್ಪೆಲ್ಲು. ಒಂದು ಸಂದರ್ಭದಲ್ಲಿ ಸೋಲ್ತೀವಿ ಎನ್ನುವ ರೀತಿಯಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡಿ ಧೋನಿ ಅವರನ್ನು ಔಟ್ ಮಾಡಿ ಒಂದು ನಮಗೆ ಗೆಲ್ಲಿಸ್ತಂದು ಕೊಟ್ಟು ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಈ ಎಲ್ಲ ಪ್ಲೇಯರ್ ಆಫ್ the match ಕೂಡ ಯಾರಿಗೆ ಹೋಗ್ಬೇಕಪ್ಪ ಅಂದರೆ ಎಸ್ ದಯಾಳ್ ಅವರಿಗೆ ಹೋಗಬೇಕು. ಗೆಲ್ಲಿಸ್ಕೊಟ್ಟವರು ಪಂದ್ಯ ಅವರೇ. ಅಂದರೆ ಕೊನೆಯ ಒಂದರಲ್ಲಿ ಈ ವರ್ಷ IPLನಲ್ಲಿ ಬಿಗ್ ಸಿಕ್ಸರ್ಗಳು ಬರ್ತಾ ಇದೆ, ಅದ್ರ ನಡುವೆಯೂ ಕೂಡ ಇಲ್ಲಿ ಎಸ್ ದಯಾಳ್ ಅವರು ನಮಗೆ ಗೆಲುವು ತಂದು ಕೊಟ್ಟಿದ್ದಾರೆ. ಇಲ್ಲಿ ಮೇನ್ ಆಗಿ ಜಡೇಜಾ ಅವರನ್ನು ಕಟ್ಟಾಕಿದ್ದಾರೆ. ಫೈನಲ್ನಲ್ಲಿ ಯಾವ ರೀತಿಯಾಗಿ ಆಡಿದ್ರು ಆ ಜಡೇಜಾ ಅವರನ್ನು ಕಟ್ಟಾಕಿ ಇವತ್ತು ನಮಗೆ ಗೆಲುವು ತಂದು ಕೊಟ್ಟಿದ್ದಾರೆ. ದಯಾಳ್ ಅವರಿಗೆ ಪ್ಲೇಯರ್ ಆಫ್ the match ಹೋಗಬೇಕಾಗಿತ್ತು ಅಂತ ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. Virat Kohli ಅವರು ಏನಂತೀರಿ ಅಂದ್ರೆ, ನಮ್ಮ Virat Kohli, ಕಿಂಗ್ ಕೊಹ್ಲಿ ಬಗ್ಗೆ ನೀವು ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನಮ್ಮ ವಿರಾಟ್ ಅಂತೂ ಹೇಳೋಕ್ಕಾಗಲ್ಲ, T20 world ಕಪ್ನಲ್ಲಿಯೂ ಕೂಡ ಇದೇ ರೀತಿಯಾಗಿ ಪ್ರದರ್ಶನ ಬರಲಿ, ನಮ್ಮ ಭಾರತ ತಂಡಕ್ಕೆ ಒಂದು ಹೆಲ್ಪ್ ಆಗಲಿ ಅನ್ನುವ ರೀತಿಯಲ್ಲಿ ಅಂತೀವಿ.